ಕಾಪು ಹೊಸ ಮಾರಿಗುಡಿಗೆ ಎಡಿಜಿಪಿ ಅರುಣ್ ಚಕ್ರವರ್ತಿ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಸಾಯಿರಾದ ಮನೋಹರ್ ಶೆಟ್ಟಿ, ಯೋಗೀಶ್ ಶೆಟ್ಟಿ ಹಾಗೂ ದೇವಳದ ಆಡಳಿತ ಮಂಡಳಿ ಉಪಸ್ಥಿತರಿದ್ದರು. ಅರುಣ್ ಚಕ್ರವರ್ತಿಯನ್ನ ಬಹಳ ಆದರದಿಂದ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ಮಾರಿಯಮ್ಮನ ಪ್ರಸಾದವನ್ನ ನೀಡಲಾಯಿತು.
ಕಾಯುವಂತಹ ದೇವತೆ ಕಾಪು ಅಮ್ಮ. ಎಲ್ಲರನ್ನೂ ಕೂಡ ಕಾಯುವ ಜವಾಬ್ದಾರಿ ನಿಮಗೆ ದೇವರು ಕೊಟ್ಟಿದ್ದಾರೆ ಅಂತ ಅರ್ಥ ಅಲ್ವಾ? ಆ ಸ್ಥಾನದಲ್ಲಿ ನಿಮಗೆಲ್ಲರಿಗೂ ಕೂಡ ಇನ್ನೂ ಒಳ್ಳೆಯ ಸ್ಥಾನವನ್ನು ದೇವರು ಒದಗಿಸಿಕೊಡ್ಲಿ. ನಾವು ನಾಳೆ ಹೇಳಬೇಕು, ಕಾಪು ಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ, ನಮಗೆಲ್ಲ ಒಳಿತಾಗಿದೆ ಎನ್ನುವ ಕೀರ್ತಿಯನ್ನು ದೇವರು ಕೊಟ್ಟು ವೈಯಕ್ತಿಕ.